ನಾವು ಓಡಾಡುವ ರಸ್ತೆಯಲ್ಲಿ ತ್ಯಾಜ್ಯ ಹಾಕದಂತೆ ಹಾಗೂ ರಸ್ತೆಗೆ ಅಡ್ಡಲಾಗಿರುವ ಸೌದೆ ರಾಶಿಯನ್ನ ತೆರವು ಮಾಡಲು ಹೇಳಿದ್ದಕ್ಕೆ ಪಕ್ಕದ ಮನೆಯ ನಂಜುಂಡ ಎಂಬುವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಕುಟುಂಬವೊಂದು ಕೈ ಮುಗಿದು ನ್ಯಾಯ ಕೊಡಿಸಿ ಎಂದು ಅಂಗಲಾಚಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿದೆ. ಹೌದು, ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದ ನಾಗಮಣಿ ಎಂಬುವರ ಸಮೀಪದ ಸಂಬಂಧಿ ನಂಜುಂಡಪ್ಪ ಎಂಬುವರು ಈ ಕೃತ್ಯ ಎಸಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಹಲ್ಲೆ ಮಾಡುತ್ತಿದ್ದಾಗ ಮಧ್ಯಪ್ರವೇಶಿಸಿದ ಇಮ್ರಾನ್ ಎಂಬುವರು ನಮ್ಮ ಕುಟುಂಬಸ್ಥರನ್ನ ರಕ್ಷಣೆ ಮಾಡಿದ್ದು, ಕೋಪದಲ್ಲಿ ಮಾತನಾಡುತ್ತಿದ್ದ ವಿಡಿಯೋವನ್ನ ನಂಜುಂಡಪ್ಪ ಸೆರೆ ಹಿಡಿದುಕೊಂಡು ಎಡಿಟ್ ಮಾಡಿ ಅವರನ್ನ ತೇಜೋವಧೆ ಮಾಡುತ್ತಿದ್ದಾರೆ. ನಮ್ಮನ್ನ ರಕ್ಷಣೆ ಮಾಡಿದ್ದಕ್ಕೆ ಹಾಗೂ ತಮ್ಮ ಪರವಾಗಿ ಯಾರೂ ಮಾತನಾಡಬಾರದೆಂದು ಇಮ್ರಾನ್ ಅವರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡುತ್ತಿದ್ದಾರೆ. ಇನ್ನು ನಮ್ಮ ಕುಟುಂಬದ ಮೇಲೆ ಸುಳ್ಳು ದೂರು ನೀಡಿದ್ದು ನಮಗೆ ನ್ಯಾಯ ಕೊಡಿ, ನ್ಯಾಯ ಸಿಗದಿದ್ದರೆ ನಮಗೆ ಸಾವೇ ಗತಿ ಎಂದು ಈ ಕುಟುಂಬ ಕಣ್ಣೀರಿಟ್ಟಿದೆ.
ಇದು ಗೌರಿಬಿದನೂರು ತಾಲೂಕು ಹೊಸೂರು ಅಂತ ಮೂರನೇ ವಾರ್ಡಲ್ಲಿ ಇದೀವಿ, ವಾಸ ಮಾಡ್ತಾ ಇದ್ದೀವಿ. ಮೂರನೇ ವಾರ್ಡಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ 3 ಅಡಿ ಜಾಗ ನಾವು ಓಡಾಡೋದು ಮೂರನೇ ವಾರ್ಡಲ್ಲಿದೆ. ಅಲ್ಲಿ ನಾವು ಓಡಾಡೋ ಜಾಗ 3 ಅಡಿ ಇದೆ. ಆ ಜಾಗದಲ್ಲಿ ಓಡಾಡಕ್ ಬಿಡ್ದಿರ ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ. ಏನಂದ್ರೆ ಅದೇ ಅಡ್ಡ ಹಾಕೋದು, ಕಲ್ಲುಗಳು. ನಮ್ಮ ಪಕ್ಕದ ಮನೆಯವ್ರು ನಂಜುಂಡ ಅನ್ನೋರು, ಅವರು ಈ ತರ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ. ಏನಾದ್ರು ಕೇಳಕ್ ಹೋದ್ರೆ ಹೊಡಿಯಕ್ಕೆ ಬಂದ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ ವಾರ್ಡಲ್ಲಿ ಮೆಂಬರ್ ಇದ್ದಾರೆ ಇಮ್ರಾನ್ ಅಣ್ಣ ಅಂದ್ಬಿಟ್ಟು, ಅವ್ರನ್ನ ನಾವು ನೋಡೋಣ ಈ ತರ ಮಾಡ್ತಾ ಇದಾರೆ ಹೇಳ್ ಬನ್ರಿ ಅಂತ ಕರ್ದಿದ್ದಕ್ಕೆ ಅವ್ರನ್ನ ಮುಂದಕ್ಕೆ ಬರ್ಬಾರ್ದಂತ ಹೈಲೈಟ್ ಮಾಡ್ಬಿಟ್ಟು ಅವ್ರ ಏನೋ ಕೋಪದಲ್ಲಿ ಏನೋ ಒಂದ್ ಮಾತು ಅಂದಿದ್ದಾರೆ, ಆ ವರ್ಡ್ನೇ ಇಟ್ಕೊಂಡು ಅವ್ರನ್ನ ಹೈಲೈಟ್ ಮಾಡಿ ತೋರಿಸ್ತಾ ಇದಾರೆ ಅಷ್ಟೇ. ಆದ್ರೆ ಅವಣ್ಣ ನಮಗ್ ಸಪೋರ್ಟ್ ಬಂದಿರೋದು, ಹೆಣ್ಮಕ್ಳಿಗೆ ಏನು ತೊಂದರೆ ಆಗ್ಬಾರ್ದು ಇಂಥವ್ರಿಗೆ. ನಮ್ಗೆ ಅವತ್ತಿಂದನೂ ಯಾರು ಸಪೋರ್ಟೇ ಬಂದಿಲ್ಲ. ಇವಣ್ಣ ಇದಾರೆ, ಇವಾಗ ಮೆಂಬರ್ ಇದಾರೆ ನಮ್ ಪಕ್ಕದಲ್ಲಿ ಅಂದ್ಬಿಟ್ಟು ನಾವು ಕರ್ದಿದೀವಿ, ಅವ್ರು ಬಂದಿದ್ದಾರೆ ನಮ್ ಸಪೋರ್ಟ್ಗೆ. ಅದಕ್ಕೆ ಇವ್ರ ಸಪೋರ್ಟ್ ಬಂದ್ರೇನೆ ತಾನೇ ಇವ್ರನ್ನ ಹಾಕೊಂಡು ತುಳಿಯಕ್ ಆಗಲ್ಲ ಅಂದ್ಬಿಟ್ಟು ಅವ್ರನ್ನು ಸಪೋರ್ಟ್ ಬರಬಾರ್ದು ಅಂತ ಅವ್ರೇನು ಕೋಪದಲ್ಲಿ ಒಂದ್ ಮಾತು ಅಂದಿದ್ರೆ ಅದನ್ನೇ ವಿಡಿಯೋದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರನ್ನ ತುಳ್ದಾಕ್ಬೇಕು ಫಸ್ಟ್. ಅವ್ರನ್ನ ತುಳಿದ್ರೇನೆ ನಾವು ಮಟ್ಟ ಹಾಕ್ತೀವಿ, ನಾವು ಅವ್ರ ತಂಟೆಗೆ ಹೋಗಲ್ಲ, ಏನ್ ಬೇಕಾದ್ರೂ ಕಿತ್ಕೋಬಹುದು ಅವರಿಂದ ಅಂದ್ಬಿಟ್ಟು ಅವ್ರನ್ನೇ ತುಳಿಯಕ್ ನೋಡ್ತಾ ಇದ್ದಾರೆ.
ಕ್ರಿಮಿನಲ್ ಕೇಸುಗಳು ಹಾಕಿ ಅವ್ರನ್ನ ಸ್ಟೇಷನ್ಗೆ ಹೋಗೋ ಥರ ಮಾಡ್ತಾ ಇದ್ದಾರೆ.
ಅದೇ ನಮ್ಗೆ ಓಡಾಡಕ್ ಬಿಡಲ್ಲ, ನಾವು ಬಾಗ್ಲಿಟ್ಕೊಂಡಿರೋ ಜಾಗದಲ್ಲೂ ಓಡಾಡಕ್ ಬಿಡಲ್ಲ, ಎಲ್ಲ ಅಡ್ಡ ಹಾಕ್ತಾರೆ. ಅದನ್ನ ತಗ್ಸಕ್ ಹೋದ್ರೆ ಒಡಿಯಕ್ಕೆ ಬಂದ್ಬಿಡ್ತಾರೆ.
ಎಣ್ಣೆ ಪ್ಯಾಕೆಟ್ಗಳು.
ಅದು ಎಣ್ಣೆ ಪಾಕೆಟ್ಗಳೆಲ್ಲ ಬಾಗ್ಲಲ್ಲಿ ಹಾಕ್ತಾರೆ, ಗಲೀಜ್ ಮಾಡ್ತಾರೆ. ಅದನ್ನ ಕೇಳ್ಬಾರ್ದು, ಕೇಳಕ್ ಹೋದ್ರೆ ಅವಾಗೆ ಗಲಾಟೆ ಮಾಡ್ಬಿಡ್ತಾರೆ. ಅದೇ KRS ಪಕ್ಷದಲ್ಲಿ ನಾವ್ ಇದೀವಿ, ನಮ್ಗೆಲ್ಲ ರಾಜಕೀಯದವ್ರೆಲ್ಲ ಗೊತ್ತು, ನಾನ್ ಏನ್ ಮಾಡ್ಬೋದು ನನಗೆ ನಂಜುಂಡ ಅಂದ್ರೆ ಏನ್ ಅನ್ಕೊಂಡಿದೀರಾ, ಏನ್ ಮಾಡ್ಬೇಕೋ ನನಗ್ ಗೊತ್ತು, ನಾನ್ KRS ಪಕ್ಷದ ಕಡೆ ಇರೋನು ಅಂದ್ಬಿಟ್ಟು ಅದನ್ನೇ ಆತರ ಇದೀವಿ ಅಂದ್ಬಿಟ್ಟು ರಾಜಕೀಯದಲ್ಲಿ ಉಪಯೋಗಿಸ್ಕೊಂಡು ನಾವು ಭಯ ಪಡೋ ತರ ಅವ್ರೇ ನಮ್ ಇದಕ್ ಬರಲ್ಲ, ಆದ್ರೆ ಅವ್ರ ಹೆಸರು ಹೇಳ್ಕೊಂಡು ಇವ್ನ್ ಬಿಲ್ಡಪ್ ಕೊಟ್ಟಾಗ ನಮಗ್ ಭಯ ಇಡ್ತಾ ಇದ್ದಾನೆ.
ನಾವ್ ಅದೇ ಯಾಕೆ ನಮ್ ಜಾಗದಲ್ಲಿ ನಾವು ಓಡಾಡಕ್ ಬಿಡಲ್ಲ, ನೀವು ಯಾಕೆ ಈ ತರ ತೊಂದರೆ ಕೊಡ್ತೀರಾ ಅಂತ ಕೇಳಿದ್ರೆ ಸಾಕು, ಹೊಡಿಯಕ್ಕೆ ಬಂದ್ಬಿಡ್ತಾರೆ. ಯಾರಿದ್ದಾರೆ ಯಾರಿಲ್ಲ ಅಂತ ನೋಡಲ್ಲ, ಒಳಗಡೆನೆ ನುಗ್ಗಿ ಹೆಣ್ಮಕ್ಳಿಗೆಲ್ಲ ನೋಡಿ ಇವ್ರಿಗೆ ಹೊಡೆದಿರೋದು ನೋಡಿ, ಈ ಮಕ್ಕಳಿಗೆ
ಹೊಡೆದಿದ್ದಾರೆ ಬಂದ್ಬಿಟ್ಟು. ಅಲ್ಲಿ ಏನು ಜಗಳನೇ ಆಗಿಲ್ಲ, ಆದ್ರೂ ಹುಡ್ಕೊಂಡು ಮನೆ ಒಳಗಡೆ ಬಚ್ಚಿಕೊಂಡಿದ್ರು ಹೆಣ್ಮಕ್ಳು ಅಂತ ನೋಡಿಲ್ಲ, ಹಂಗೆ ಬಂದು ಹೊಡೆದಿದ್ದಾರೆ. ಮತ್ತೆ ಅದು ಬಾಕ್ಲಿ ಎಗ್ಸಿ ಹೊಡೆದಿದ್ದಾರೆ. ಅವಾಗ ಇಮ್ರಾನ್ ಅಣ್ಣ ಬಂದ್ಬಿಟ್ಟು ನಮ್ಮ ಹಟ್ಟಿಯಲ್ಲಿರೋರು ಯಾರು ನಮ್ ಸಪೋರ್ಟ್ಗೆ ಬಂದಿಲ್ಲ, ಎಷ್ಟು ಕೇಳ್ಕೊಂಡ್ರು ಅವರೇ ಅವ್ರು ನಮ್ಗೆ ಹೊಡೆದಿರೋದ್ ನೋಡ್ಬಿಟ್ಟು ಅವರೇ ಗಂಡ್ಮಕ್ಳೇ ಭಯ ಬಿದ್ದು ಹೊರ್ಟೋಗ್ಬಿಟ್ಟು ಅವ್ರು ಆ ತರ ಹೊಡೆದವ್ರೆ, ನಮ್ಗೆಲ್ಲ ಹಿಂಸೆ ಎಲ್ಲ ಕೊಟ್ಟಿದ್ದಾರೆ. ಇಮ್ರಾನ್ ಅಣ್ಣ ಬಂದ್ಬಿಟ್ಟು ನಿಂತ್ಕೊಂಡ್ ಕೇಳಿದಾರೆ ಯಾಕೆ ಹಂಗ್ ಹೊಡ್ತಾ ಇದ್ದಾರೆ. ಅವತ್ತಿಂದ ಇಮ್ರಾನ್ ಅಣ್ಣ ಮೇಲೆ ಕಕ್ಷೆ ಕಟ್ಕೊಂಡಿದ್ದಾರೆ. ಅದಕ್ಕೆ ಅವಣ್ಣ ಏನೋ ಕೋಪದಲ್ಲಿ ಅಂದಿರ್ಬೋದು ಅಷ್ಟೇ, ಅದು ಅದನ್ನೇ ಹೈಲೈಟ್ ಮಾಡ್ತಾವ್ರೆ.
ಈಗ ನಿಮ್
ಅಲ್ಲಿ ಓಡಾಡಕ್ಕೆ ನಮ್ಗೆ ಜಾಗ ಐತೆ ಅಲ್ಲಿ. ಅವ್ರು ಡ್ರಿಂಕ್ಸ್ ಮಾಡಿ ಎಲ್ಲ ಅಲ್ಲೇ ಹಾಕ್ತಾವ್ರೆ. ಅವರೇ ನಾವು ಇವಾಗ ಮನೆ ಒಳಗಡೆ ಇದ್ರೆ ಅವರೇ ಹೇಳ್ತಾವ್ರೆ ಅವ್ರ ಮನೆ ಹೋಗ್ರಿ, ಹೆಣ್ಮಕ್ಳಿದ್ದಾರೆ ಹೋಗ್ರಿ ಅಂತ ಅವರೇ ಎಲ್ಲ ಹೇಳಿ ಕಳಿಸ್ತಾವ್ರೆ. 2-3 ಸರಿ ಹಿಂಗೆ ಅವ್ರ ಮನೆ ಅದ್ ಗೊತ್ತು ಅವ್ರಿಗೂನು, ನಮ್ಮನೆ ಸೈಡ್ ಬಂದ್ಬಿಟ್ಟವ್ರೆ, ಒಳಗಡೆನೆ ಬಂದವ್ರೆ. ಕೇಳಿದ್ರೆ ಆಮೇಲೆ ಅವ್ರು ಹೋಗ್ತಾರೆ, ಅವರೇ ಹೇಳ್ತಾವ್ರೆ ಇವರೇ ಕಳ್ಸಿರೋದು. ನಾವು ಎಣ್ಣೆ ಕುಡಿತಾರಲ್ವಾ, ಅದೆಲ್ಲ ಪ್ಯಾಕೆಟ್ ಹಾಕೋರೆ.
ಎಣ್ಣೆಗೆ
ನಾವೇ 2-3 ಸರಿ ಎತ್ತಾಕಿದೀವಿ. ಈ ತರ ಪಂಚಾಯತಿ ಅವರು ಎಲ್ಲಾರು ಬಂದು ಹೇಳಿದ್ದಾರೆ, ಆದ್ರೂನು ನಾವು ಅವ್ರಿಗೆ ಏನು ಹೇಳಿಲ್ಲ.
ಎಣ್ಣೆ ಕೊಡ್ರಿ ಅಂತ ಬಂದಿರೋದು.
ನಾವೇ ಯಾಕೆ ಸುಮ್ನೆ ಜಗಳ ಅಂತ ಹೇಳ್ಬಿಟ್ಟು ನಾವೇ ಎತ್ತಾಕಿದೀವಿ 2-3 ಸರಿ. ಕುಡಿಯೋರೆಲ್ಲ ನಮ್ಮ ಮನೆ ಒಳಗಡೆ ಬಂದಿದ್ದಾರೆ, ಬಂದ್ಬಿಟ್ಟು ಅವ್ರು ಹೇಳಿರೋದು ಅಂತಾನು ಹೇಳಿದ್ದಾರೆ ನಮ್ಗೆ. ಅದ್ ಎಣ್ಣೆ ಸಿಗುತ್ತೆ ಅನ್ಬಿಟ್ಟು ಎಲ್ಲ ಹೇಳಿ ಕಳ್ಸೋರು.
ಯಾರು ಮನೆ ಅಂತ ಕೇಳಿ
ಮಾರ್ತಾರೆ ಎಣ್ಣೆ, ಪ್ರೂಫು ಇದೆ, ವಿಡಿಯೋ ಎಲ್ಲ ತೆಕ್ಕೊಂಡಿದೀವಿ.
ಪ್ರೂಫ್ ಇದೆ ಎಲ್ಲ, ಅವ್ರು ಮಾರೋದು ಪ್ರೂಫ್ ಎಲ್ಲ ಇದೆ. ಅವ್ರು ಕೊಡೋದು, ಅವ್ರು ಕುಡಿಯೋದು ಎಲ್ಲ ನಮ್ಮ ಹತ್ರ ಪ್ರೂಫ್ ಇದೆ. ಯಾರು ಬರಲ್ಲ,
ಯಾರು ಬರಲ್ಲ,
ಯಾರು ಬರಲ್ಲ ಸರ್, ಅವ್ರು ಭಯ ಬೀಳ್ತಾರೆ,
ಯಾರು ಭಯ ಬೀಳಲ್ಲ.
ಗಂಡ್ ಮಕ್ಳೇ ಭಯ ಬಿದ್ದು ಹಿಂದೆ ಹೊರಟೋಗ್ಬಿಟ್ಟಿದ್ದಾರೆ.
ಇಷ್ಟು ದಿನ ಯಾರು ಬರ್ತಾ ಇರ್ಲಿಲ್ಲ. ಪೊಲೀಸರು ಬರ್ತಾರೆ, ಸುಮ್ಮನೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಮ್ಮ ಅಂತ ಹೇಳ್ತಾರೆ, ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ನಾವು ನಮ್ಮ ಏರಿಯಾದಲ್ಲಿ ಇಮ್ರಾನ್ ಅಣ್ಣ ಅಂತ ಇದ್ದಾರೆ, ಅವ್ರಿಗೆ ಒಂದು ಮಾತು ಹೇಳಿದ್ದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ನಮ್ಗೆ ಸಪೋರ್ಟ್ ಮಾಡಬಾರ್ದು ಅಂತ ಅವರು ಅವ್ರ ಮೇಲೆ ಏನೋ ಕೇಸುಗಳು ಹಾಕಿ ಸ್ಟೇಷನ್ ಒಳಗೆ ಸಿಕ್ಕಾಕ್ಸ್ಬೇಕಂತ ನೋಡ್ತಾ ಇದ್ದಾರೆ. ಯಾರಿಗೂ ಏನೋ ತೊಂದರೆ ಆಗಬಾರ್ದು, ನಮಗೂ ಏನೋ ತೊಂದರೆ ಆಗಬಾರ್ದು.
ತೊಂದ್ರೆ ಆಗ್ಬಾರ್ದು
ಅಲ್ಲಿ ನಮ್ಗೆ ಓಡಾಡೋಕೆ ಜಾಗ ಇರಬೇಕು.
ನಮಗೂ ಓಡಾಡೋಕ್ಕೆ ಜಾಗ ಅವಕಾಶ ಮಾಡಿಕೊಡ್ಬೇಕು,
ಎಣ್ಣೆ ಯಾರು ಪಕ್ಕದಲ್ಲಿ ಮಾರಬಾರ್ದು, ಎಣ್ಣೆ ಅಲ್ಲೇನೋ ಆಗ್ಬಾರ್ದು, ನಮ್ಗೆ ಓಡಾಡೋ ಜಾಗದಲ್ಲಿ ಅಡ್ಡ ಆಗ್ಬಾರ್ದು.
ನಮ್ಗೆ ಓಡಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಇದು ಕೇಳ್ಕೊಂತಾ ಇದೀವಿ, ನಮ್ಗೆ ರಕ್ಷಣೆ ಕೊಡಿ. ನಾವು ಓಡಾಡೋ ಜಾಗದಲ್ಲಿ ಅವ್ರ ಅಡ್ಡ ಹಾಕೋದನ್ನ ನಿಲ್ಲಿಸಿ ನಮಗ್ ನ್ಯಾಯ ಕೊಡ್ಸಿ ನಾವು ಓಡಾಡಂಗ್ ಮಾಡಿ. ನಮ್ಗ್ ಸಪೋರ್ಟ್ ಬಂದಿರೋ ಇಮ್ರಾನ್ ಅಣ್ಣ ಅವ್ರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈ ತರ ಅವ್ರು ಏನೋ ಕೋಪದಲ್ಲಿ ಅಂದಿರೋ ಮಾತನ್ನೇ ಮುಂದಕ್ಕೆ ಇಟ್ಟು ಅದನ್ನ ಹೈಲೈಟ್ ಮಾಡ್ತಾ ಇದ್ದಾರೆ.
ಯೂಸ್ ಮಾಡಿ
ಆದ್ರೆ ಅಂತವ್ರಿಗೆ ಮಾತ್ರ ಯಾವತ್ತೂ ತೊಂದರೆ ಆಗ್ಬಾರ್ದು.
ಅಪಪ್ರಚಾರ.
ಯಾಕೆ ಅಂದ್ರೆ ಅಂತವ್ರಿಗೆ ತೊಂದರೆ ಆದ್ರೆ ಮತ್ತೆ ಇನ್ನೊಂದ್ ದಿವಸ ನಮ್ಮಂತ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋದಕ್ಕೆ ಯಾರು ಬರಲ್ಲ ಮುಂದೆ. ಅದಕ್ಕೋಸ್ಕರನಾದ್ರೂನು ಅಂತವ್ರನ್ನ ನಮಗ್ ಸಪೋರ್ಟ್, ನ್ಯಾಯಕ್ಕೆ ಸಪೋರ್ಟ್ ಮಾಡೋ ಅಂತವ್ರನ್ನ ಸಿಗಾಕ್ಸ್ಬಾರ್ದು ಯಾವ್ದೇ ಕಾರಣಕ್ಕೂ. ಅದಕ್ಕೋಸ್ಕರನಾದ್ರೂ ಅವ್ರು
ಷಡ್ಯಂತ್ರ ಮಾಡ್ತಾರೆ.
ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಅಂತವ್ರ ಮಾತ್ರ ಯಾವತ್ತೇ ಆಗ್ಲಿ ನ್ಯಾಯಕ್ಕೆ ಮುಂದಕ್ಕೆ ಬಂದವ್ರಿಗೆ ಯಾವ್ದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು. ಅಷ್ಟನ್ನೇ ನಾವು ಕೈ ಮುಗಿದು ಕೇಳ್ಕೊಂತೀವಿ.
ನಮ್ಮ ಅತ್ತೆಯಲ್ಲಿ ಬಂದು
ಅವ್ರನ್ನ ಮಾತ್ರ ಯಾವ್ದೇ ಕಾರಣಕ್ಕೂ ತೊಂದರೆ ಮಾಡ್ಬೇಡಿ. ನಾವ್ ಹೇಳ್ತಾ ಇರೋದು ಯಾವ್ದೇ ಒಂದು ವಿಷಯ ಸುಳ್ಳಾದ್ರೆ ನಮ್ ಏರಿಯಾದಲ್ಲಿ ನಮ್ಮ ಮನೆ ಅಕ್ಕ ಪಕ್ಕದಲ್ಲಿ ಯಾರನ್ನಾದ್ರೂ ಕೇಳಿ ನೀವು, ಅದು ಸುಳ್ಳು ಅಂದ್ರೆ ನಾವು ಬೇಕಾದ್ರೆ ಊರೇ ಬಿಟ್ಟು ಹೋಗ್ತೀವಿ. ಅವ್ರ ಎಣ್ಣೆ ಮಾರಲ್ಲ, ನಾವು ದೌರ್ಜನ್ಯ ಮಾಡಲ್ಲ ಅಂತ ಪಕ್ಕದವ್ರು ಯಾರಾದ್ರೂ ಹೇಳಿದ್ರೆ ನಾವು ಊರೇ ಬಿಟ್ಟು ಹೋಗ್ಬಿಡ್ತೀವಿ ಬೇಕಾದ್ರೆ.
ವಿಡಿಯೋಸ್ ಎಲ್ಲ ಇದಾವೆ ನಮ್ಮ ಹತ್ರ.
ನಮ್ಮ ಹತ್ರನು ಅವ್ರು ಕುಡಿಯೋ ಮಾರೋದು ವಿಡಿಯೋಸ್ ಎಲ್ಲ ಇದಾವೆ.
ನಮ್ಮ ಮೇಲ್
ಆದ್ರೂ ನಾವು ಮಾರಲ್ಲ ಅಂತ ಹೇಳ್ಕೊಂತಾರೆ. ಪಕ್ಕದಲ್ಲೆಲ್ಲ ಅವರು ಮಾರ್ತಾ ಇರೋದು ನೋಡಿ, ಇಲ್ಲಿ ಯಾರು ಎಣ್ಣೆ ಮಾರ್ತಾ ಇದಾರಲ್ವಾ, ಅವ್ರ ಮನೆ ಎಲ್ಲಿ ಅಂತ ಕೇಳ್ಕೊಂಡು ನಮ್ಮ ಮನೆಗಳಿಗೆ ಬರ್ತಾರೆ. ನಾವು ಒಂದೊಂದ್ಸರಿ ನಮಗ್ ಗೊತ್ತಿಲ್ಲ ಅಂತೀವಿ. ಒಂದೊಂದ್ಸರಿ ಅಕ್ಕಪಕ್ಕದಲ್ಲಿ ಇದ್ರೆ ಇವ್ರೆ ಅಂತ ಒಂದ್ಸರಿ ಹೇಳ್ಬೋದು, ಪ್ರತಿ ಸರಿ ಹೇಳಕ್ ಆಗಲ್ಲ. ಅದಕ್ಕೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಹೋಗ್ರಿ ಅಂತ ಹೇಳ್ತೀವಿ. ಬೇಜಾರಾಗಿ, ಅಷ್ಟು ಬೇಜಾರಾಗಿದೆ. ಅಕ್ಕಪಕ್ಕದಲ್ಲಿ ಮನೆ ಮುಂದೆ ಮಾರ್ತಾ ಇದ್ರು ಫಸ್ಟ್, ಅಲ್ಲಿ ನಿಲ್ಸಿದ್ರು. ಒಂದ್ಸರಿ ಪೊಲೀಸ್ ಕಂಪ್ಲೇಂಟ್ ಆಗಿ ಅಲ್ಲಿ ನಿಲ್ಸಿದ್ರು. ಇವಾಗ ಮನೆ ಹಿಂದೆ ಇನ್ನೂ ಒಂದ್ ಮನೇಲಿ ಮಾರ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಅಂತವೆಲ್ಲ ಅಕ್ಕಪಕ್ಕದಲ್ಲಿ ಮಾಡಬಾರ್ದು.
ದಯವಿಟ್ಟು ನ್ಯಾಯ.
ನ್ಯಾಯ ಮಾಡೋದಕ್ಕೆ ಮುಂದಕ್ಕೆ ಬಂದಿರೋ ಇಮ್ರಾನ್ ಅಣ್ಣ ಅಂತವ್ರಿಗೂ ನ್ಯಾಯ ಬೇಕು. ಅಂದ್ರೆ ನಮಗೂ ಬೇಕು, ಅವ್ರಿಗೂ ಬೇಕು.
ಎಲ್ಲರಿಗೂ.
ಅಂತವ್ರಿಗೆ ಮುಂದಕ್ಕೆ ಬಂದಿರೋರ್ಗೆ ತೊಂದರೆ ಆಗ್ಬಾರ್ದು. ಯಾಕೆಂದ್ರೆ ಇನ್ನೊಂದ್ ದಿವಸ ಅವ್ರು ಮುಂದಕ್ಕೆ ಬರಲ್ಲ. ಬಿಡಪ್ಪ, ನಾವ್ಯಾಕೆ ಸಿಕ್ಕಾಕೋಬೇಕು ಇಂಥವ್ರಿಂದ ಹೋಗಿ ಅಂತ ಅವರು ಸೈಡ್ ಆಗ್ಬಿಡ್ತಾರೆ. ನಮ್ಮಂತವ್ರಿಗೆ ಯಾವತ್ತೂ ನ್ಯಾಯ ಸಿಗಲ್ಲ. ಅದಕ್ಕೋಸ್ಕರನಾದ್ರೂ ಅಂತ ಒಳ್ಳೆ ಮನುಷ್ಯನಿಗೆ ನ್ಯಾಯ ಸಿಗ್ಲಿ ಅಂದ್ರೆ ಊರ್ ಬಿಡ್ಬೇಕಾಗುತ್ತೆ ನಾವು ಅಷ್ಟೇ.
ಇಲ್ಲ ಸಾಯ್ಬೇಕಾಗ್ತೈತೆ.
ಊರ್ ಬಿಡ್ಬೇಕು ಇಲ್ಲ ಸಾಯ್ಬೇಕು. ಯಾಕೆಂದ್ರೆ ಪ್ರತಿ ಸರಿನೂ ಎಷ್ಟ್ ಸರಿ ಅಂತ ಹಿಂಸೆ ಪಡಕ್ಕಾಗುತ್ತೆ? ಆಗಲ್ಲ ಅಲ್ವಾ? ಅದಕ್ಕೆ ನ್ಯಾಯ ಸಿಗ್ಲೇಬೇಕು. ಸಿಗೋ ತರ ಮಾಡಿ ಅಂತ ನಾವು ಕೇಳ್ಕೊಂತ, ಮನ್ಸ್ಫೂರ್ತಿಯಾಗಿ ಕೇಳ್ಕೊಂತ.